Hi friends, welcome back to my channel. Lok Sabha election ಹತ್ರ ಬರ್ತಾ ಇರೋದ್ರಿಂದ ಕಾಂಗ್ರೆಸ್ನವರು ಮತ್ತೆ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಆದರೂ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಯಾವ ಯೋಜನೆಗಳನ್ನ ತರ್ತಾ ಇದ್ದಾರೆ, ಅದರಲ್ಲಿ ಮಹಿಳೆಯರಿಗೆ ಮತ್ತೆ ಏನೆಲ್ಲ ಲಾಭಗಳು ಸಿಗುತ್ತೆ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಕಾಂಗ್ರೆಸ್ನವರು ನೋಡಿರ್ಬೋದು, ಈಗ ಆಲ್ರೆಡಿ 5 ಗ್ಯಾರಂಟಿಗಳನ್ನ ಜಾರಿಗೊಳಿಸಿ ಅದು ಯಶಸ್ವಿಯಾಗಿ ಕೂಡ ನಡೀತಾ ಇದೆ. ಅದರಲ್ಲಿ 5 ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಯೋಜನಾ, ಅನ್ನಭಾಗ್ಯ ಯೋಜನಾ ಮತ್ತು ಉಚಿತ ಕರೆಂಟು, ಫ್ರೀ ಬಸ್ಸು, ಜೊತೆಗೆ ಯುವ ನಿಧಿ ಯೋಜನಾ ಎಲ್ಲನೂ ಕೂಡ ತುಂಬ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ಇವಾಗ ಅದೇ ರೀತಿ ಲೋಕಸಭಾ ಎಲೆಕ್ಷನ್ ಏನು ಹತ್ರ ಬರ್ತಾ ಇದೆ, ಅದರಲ್ಲೂ ನೀವೇನಾದರೂ ಕಾಂಗ್ರೆಸ್ ಸರ್ಕಾರ ಏನಾದರೂ ಗೆಲ್ಲಿಸಿದ್ರ ಅಂತಂದರೆ ನಿಮಗೆ ಮತ್ತೆ ಈ 5 ಗ್ಯಾರಂಟಿ ಯೋಜನೆಗಳನ್ನ ತರ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಂಗ್ರೆಸ್ನವರು ಹೇಳಿದ್ದಾರೆ. ಯಾವ ಯಾವ ಗ್ಯಾರಂಟಿಗಳು ಅಂತ ಹೇಳಿ ನೋಡೋದಾದರೆ, ಮೊದಲನೇದಾಗಿ ಮಹಾಲಕ್ಷ್ಮಿ ಯೋಜನಾ ಅಂತ ಹೇಳ್ಬಿಟ್ಟು, ಇವಾಗ ನೀವು ಗೃಹಲಕ್ಷ್ಮಿ ಯೋಜನಾ ಹಣನ ಏನು ಪಡೀತಾ ಇದ್ದೀರಾ ಅದೇ ರೀತಿಯಾಗಿ ಇದು ಮಹಾಲಕ್ಷ್ಮಿ ಯೋಜನಾ ಅಂತ ಹೇಳ್ಬಿಟ್ಟು, ಇದು ಪ್ರತಿ ತಿಂಗಳು ಕೊಡೋದಿಲ್ಲ, ವರ್ಷಕ್ಕೆ ಮಹಿಳೆಯರಿಗೆ 1 ಲಕ್ಷ ರೂಪಾಯಿನ ಕೊಡ್ತಾರಂತೆ. ಅಂದರೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿನ ಕೊಡ್ತಾರೆ, ಉಚಿತವಾಗಿ ಕೊಡ್ತಾರೆ. ಯಾವುದೇ ರೀತಿ ಕಟ್ಟೋದಿರಲ್ಲ, ಯಾವುದೇ ರೀತಿ ನೀವಾಗ ಅರ್ಧ ಸಬ್ಸಿಡಿ ಅರ್ಧ ಈ ಥರ ಕಟ್ಟೋದು ಆ ಥರ ಏನೂ ಕೂಡ ಇರಲ್ಲ. ಫ್ರೀಯಾಗಿ ಫುಲ್ 1 ಲಕ್ಷನೂ ಕೂಡ ಒಂದು ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಎಲ್ಲ ಮಹಿಳೆಯರಿಗೂ ಅಂತ ಹೇಳಿದ್ದಾರೆ. ಈ ಗೃಹಲಕ್ಷ್ಮಿ ಹಣ ಪಡಿಬೇಕಾದ್ರೂ ಅಷ್ಟೇ ಎಲ್ಲ ಮಹಿಳೆಯರಿಗೂ ಅಂತ ಹೇಳಿದರು. ಬಟ್ ಅದು ಜಾರಿ ತರುವ ಟೈಮಲ್ಲಿ APL card ಇರೋರಿಗಿಲ್ಲ, ಟ್ಯಾಕ್ಸ್ ಪೇಯರಿಗಿಲ್ಲ ಅಂತ ಈ ರೀತಿ ಕೆಲವೊಂದೊಂದು ಕಂಡೀಷನ್ಸ್ನ ಹಾಕಿದರು. ಮತ್ತು ರೇಷನ್ ಕಾರ್ಡಲ್ಲಿ ಮನೆ ಮುಖ್ಯಸ್ಥರು ಪ್ಲೇಸಲ್ಲಿ ಮಹಿಳೆಯರೇ ಇರಬೇಕು, ಹಾಗೆ ಅಂಥವ್ರಿಗೆ ಮಾತ್ರನೇ ಕೊಡ್ತೀವಿ ಅಂತ ಹೇಳಿದರು. ಇವಾಗೂ ಕೂಡ ಎಲ್ಲ ಮಹಿಳೆಯರಿಗೂ ಅಂತ ಹೇಳಿದ್ದಾರೆ. ಬಟ್ ನೋಡಬೇಕು, ಅದು ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂದು ಈ ಯೋಜನೆ ಏನಾದರೂ ಜಾರಿಗೆ ತರ್ತಾರೆ ಅಂತಂದರೆ ಆವಾಗ ಕೆಲವೊಂದೊಂದು ಕಂಡೀಷನ್ಸ್ ಕೂಡ ಅಪ್ಲೈ ಆಗ್ಬೋದು. ಅಂದರೆ BPL card ಇರೋರಿಗೆ ಮಾತ್ರನೇ, ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಮಾತ್ರನೇ, ಅಂದರೆ ಹಿಂದುಳಿದ ವರ್ಗದವರಿಗೆ ಅಂಥವ್ರಿಗೆ ಮಾತ್ರನೇ ಕೊಡ್ತೀವಿ ಅಂತಲೂ ಕೂಡ ಹೇಳ್ಬೋದು. ಮೊದಲನೇದು ಮಹಾಲಕ್ಷ್ಮಿ ಯೋಜನೆ ಆಗಿರುತ್ತೆ. ಎರಡನೇದು ನೋಡೋದಾದರೆ, ದೇಶದಾದ್ಯಂತ ಎಲ್ಲ ಸರ್ಕಾರಿ ಹುದ್ದೆಗಳಲ್ಲಿ ಮಹಿಳೆಯರಿಗೆ 50% ಮೀಸಲಾತಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೀವು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ರೀತಿ ಜಾಬಲ್ಲೂ ಕೂಡ ಇನ್ನು ಮುಂದೆ ಮಹಿಳೆಯರಿಗೋಸ್ಕರ ನಾವು 50% ಮೀಸಲಾತಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಎರಡನೆಯ ಯೋಜನೆ ಆಗಿರುತ್ತೆ. ಇನ್ನು ಮೂರನೇ ಯೋಜನೆ ನೋಡೋದಾದರೆ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಹೆಲ್ಪರ್ಸ್ ಏನಿದ್ದಾರೆ ಅವರು ಸಂಬಳನ ಡಬಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಏನಾದರೂ ನೀವು 10,000 ತಗೋತಾ ಇದ್ದೀರಾ ಅಂತಂದರೆ ನಿಮಗೆ ಸಂಬಳ 20,000 ಆಗುತ್ತೆ. ಈಗ ಹೆಲ್ಪರ್ಸ್ ಇರ್ತಾರಲ್ಲ, ಅವ್ರಿಗೆ 3,500 ಏನೋ ಕೊಡ್ತಾ ಇದ್ದಾರೆ ಪ್ರೆಸೆಂಟ್, ಅವರು ಸಂಬಳ ಡಬಲ್ ಆಗುತ್ತೆ ಅಂತಂದರೆ ಒಂದು 7,000 ರೂಪಾಯಿ ಸಿಗುತ್ತೆ. ಈ ರೀತಿಯಾಗಿ ಡಬಲ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇದು ಮೂರನೇ ಯೋಜನೆ ಆಗಿರುತ್ತೆ.
ಇನ್ನು ನಾಲ್ಕನೇ ಯೋಜನೆ ನೋಡೋದಾದರೆ, ನಿಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ 2.5 ಲಕ್ಷದಷ್ಟು ಕೆಲಸನ ಕಾಲ್ ಮಾಡ್ತೀವಿ ಅಂತ ಹೇಳಿದರೆ, ಮಹಿಳೆಯರಿಗೋಸ್ಕರ 2.5 ಲಕ್ಷ ವೇಕೆನ್ಸಿನ ನಾವು ಕಾಲ್ ಮಾಡ್ತೀವಿ. ಅದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎಲ್ಲರನ್ನೂ ಕೂಡ ಫಿಲ್ ಮಾಡ್ಕೋತೀವಿ ಅಂತಂದರೆ, ನಿಮ್ಮ ಊರಿಗೆ ಒಂದು ಗ್ರಾಮ ಪಂಚಾಯಿತಿ ಇರುತ್ತಲ್ವ, ಆ ಲೆವೆಲಲ್ಲಿ ನಾವು ಕೆಲಸನ ಕಾಲ್ ಮಾಡ್ತೀವಿ. ಅಲ್ಲಿ ಕೂಡ ಬರೀ ಮಹಿಳೆಯನ್ನೇ ಮಾತ್ರ ಫಿಲ್ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಇನ್ನು ಐದನೇದು ನೋಡೋದಾದರೆ, ದೇಶದ ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಾವಿತ್ರಿಬಾಯಿ ಫುಲೆ ಅಂತ ಹೇಳ್ಬಿಟ್ಟು ಒಂದು ವುಮೆನ್ ಹಾಸ್ಟೆಲ್ನ, ಅಂದರೆ ಮಹಿಳೆಯರ ಹಾಸ್ಟೆಲ್ನ ಓಪನ್ ಮಾಡ್ತಾರಂತೆ. ಈ ದೇಶದಲ್ಲಿ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಕನಿಷ್ಠ ಒಂದು ಮಾಡ್ತಾರಂತೆ. ಗರಿಷ್ಠ ಎಷ್ಟಾದರೂ ಆಗಿರ್ಬೋದು, ಕನಿಷ್ಠ ಒಂದಾದರೂ ಕೂಡ ನಾವು ಹಾಸ್ಟೆಲ್ಗಳನ್ನ ಓಪನ್ ಮಾಡ್ತೀವಿ ಅಂತೇಳಿ ಈ ಐದು ಯೋಜನೆಗಳನ್ನ ಜಾರಿಗೆ ತರ್ತೀವಿ ನಮ್ಮ ಸರ್ಕಾರ ಬಂದರೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರು ಈಗ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ ಹೇಳಿದ್ದಾರೆ. ಮತ್ತೆ ಹೊಸ ಐದು ಗ್ಯಾರಂಟಿಗಳನ್ನ ನೀವು ಆಲ್ರೆಡಿ ನೋಡಿರ್ಬೋದು. ಇವಾಗ ನಮ್ಮ ರಾಜ್ಯದಲ್ಲಿ ಎಲೆಕ್ಷನ್ ಆಯ್ತಲ್ವ, ಅದರಲ್ಲೂ ಕೂಡ ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಕೊಟ್ಟಿದ್ದಾರೆ, ಯಾವುದೇ ರೀತಿ ಮೋಸ ಮಾಡಿಲ್ಲ. ಅದು ತುಂಬ ಚೆನ್ನಾಗೂ ಕೂಡ ನಡ್ಕೊಂಡು ಹೋಗ್ತಾ ಇದೆ. ಬಟ್ ಹಣ ಬರೋದು ಸ್ವಲ್ಪ ಡಿಲೇ ಆಗ್ತಿರ್ಬೋದು. ಇಲ್ಲಿ ಕೆಲವೊಂದೊಂದಿಷ್ಟು ಫಲಾನುಭವಿಗಳಿಗೆ ಹಣ ಬಂದಿಲ್ಲ. ಯಾಕೆ ಅಂತಂದರೆ ಅವರಲ್ಲೇ ಏನಾದರೂ ಪ್ರಾಬ್ಲಮ್ಸ್ ಇರ್ಬೋದು, ಅವರು ಅಪ್ಲೈ ಮಾಡೋದ್ರಲ್ಲಿ ಆಗಲಿ ಅಥವಾ ಅವರು ಡಾಕ್ಯುಮೆಂಟ್ಸ್ಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇರ್ಬೋದು ಅಷ್ಟೇ. ಬಟ್ ಎಲ್ಲರಿಗೂ ಕೂಡ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ತಲುಪ್ತಾ ಇದೆ. ಅದೇ ರೀತಿಯಾಗಿ ನೀವು ಮತ್ತೆ ಲೋಕಸಭೆಯಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಗೆಲ್ಲಿಸಿದ್ರೆ ನಾವು ಮತ್ತೆ ಈ ಐದು ಗ್ಯಾರಂಟಿಗಳನ್ನ ತರ್ತೀವಿ ಅಂತ ಹೇಳ್ಬಿಟ್ಟು ಈ ಕಾಂಗ್ರೆಸ್ ಸರ್ಕಾರದವರು ಘೋಷಣೆನ ಮಾಡಿದ್ದಾರೆ. ನಿಮಗೆ ಯಾವುದು ಬಂದರೆ ಹೆಲ್ಪ್ ಆಗುತ್ತೆ, ಯಾವ ಸರ್ಕಾರ ಬಂದರೆ ದೇಶಕ್ಕೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಈ ಐದು ಯೋಜನೆಗಳಲ್ಲಿ ನಿಮ್ಗೆ ಏನಾದರೂ ಉಪಯೋಗ ಆಗುತ್ತೆ ಅಂದರೆ ಅದನ್ನು ಕೂಡ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕು, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಪ್ಲೀಸ್ ಕಮೆಂಟ್ ಮಾಡಿ. Thank you for watching.